ಶ್ರೀರಾಮ ಸಮರ್ಥ. ಮೇ 11. ಕಡಿಮೆ ಓದಬೇಕು, ಆದರೆ ಕೃತಿಯಲ್ಲಿ ತರಬೇಕು. ಬಹಳಷ್ಟು ತಿಳಿದುಕೊಳ್ಳಬೇಕು, ಜ್ಞಾನಸಂಪಾದಿಸಬೇಕು ಎಂದು ಬಹಳಷ್ಟು ಜನರಿಗೆ ಹವ್ಯಾಸವಿರುತ್ತದೆ. ಅಲ್ಲದೆ ಅದರ ಹೊರತು ಅವರಿಗೆ ಸಮಾಧಾನವಾಗುವುದಿಲ್ಲ. ಇದು ಒಂದು ಪ್ರಕಾರದ ವ್ಯಸನವೇ ಆಗಿರುತ್ತದೆ. ಅಫು ತಿನ್ನುವವರಿಗೆ ಅದರ ಅಮಲು ಬರದ ಹೊರತು ಸಮಾಧಾನವಾಗುವುದಿಲ್ಲ. ಅಫು ರಕ್ತಗತವಾದಂತೆ ಅಮಲು ಬರುವುದು ಕಡಿಮೆಯಾಗುತ್ತದೆಂದು ಅಮಲು ಬರುವವರಿಗೆ ಮತ್ತಷ್ಟು ಅಫು ತಿನ್ನುತ್ತಾರೆ. ಹೀಗೆ ಆಗುತ್ತಾ ಆಗುತ್ತಾ ಹೆಚ್ಚಿಗೆ ಅಫು ರಕ್ತಗತವಾಗುತ್ತದೆ. ಕೊನೆಗೆ ಎಷ್ಟು ಅಫು ತಿನ್ನುವ ಪ್ರಸಂಗ ಬರುತ್ತದೆಂದರೆ ಅದರಲ್ಲಿಯೇ ಅವನ ಅಂತವಾಗುತ್ತದೆ. ಜ್ಞಾನಸಂಪಾದನೆಯ ಹವ್ಯಾಸವು ಹೀಗೇ ಇರುತ್ತದೆ. ಆದ್ದರಿಂದ ಸ್ವಲ್ಪವೇ ಓದಿ ತಿಳಿದುಕೊಳ್ಳಬೇಕು ಹಾಗೂ ಅದನ್ನು ಕೃತಿಯಲ್ಲಿ ತರಬೇಕು. ಇಲ್ಲದಿದ್ದರೆ ಜೀವನವೆಲ್ಲ ಜ್ಞಾನಸಂಪಾದನೆಯಲ್ಲಿಯೇ ಕಳೆಯಬೇಕಾಗುತ್ತದೆ. ಕೃತಿಯಲ್ಲಿ ಬರದೇ ಇರುವುದರಿಂದ ನಮ್ಮ ಪದರಿನಲ್ಲಿ ಏನೂ ಬಿದ್ದಂತಾಗುವುದಿಲ್ಲ. ಮನುಷ್ಯನಿಗೆ ಹೊಟ್ಟೆತುಂಬ ಉಣ್ಣುವುದಕ್ಕಾಗಿ 25-30 ನಿಮಿಷ ಸಾಕಾಗುತ್ತದೆ. ಆದರೆ ಉಂಡ ಅನ್ನವು ಪಚನವಾಗಬೇಕಾದರೆ 5-6 ಗಂಟೆ ಬೇಕಾಗುತ್ತದೆ. ಮನುಷ್ಯನು ಒಂದೇ ಸಮನೆ ತಿನ್ನುತ್ತಲೇ ಇದ್ದರೆ ಅವನಿಗೆ ಅಜೀರ್ಣವಾಗಿ ಪ್ರಕೃತಿಯು ಕೆಡುತ್ತದೆ ಹಾಗೂ ಅದರಲ್ಲಿಯೇ ಅವನ ಅಂತವಾಗುತ್ತದೆ. ಆದ್ದರಿಂದ ಕೇವಲ ಓದುತ್ತಲೇ ಕೂಡಬಾರದು. ಸ್ವಲ್ಪವೇ ಓದಬೇಕು, ಆದರೆ ಅದನ್ನು ಕೃತಿಯಲ್ಲಿ ತರುವ ಪ್ರಯತ್ನ ಮಾಡಬೇಕು. ಕೇವಲ ಓದುವುದರಿಂದಾಗಲಿ ಅಥವಾ ವಿಷಯ ತಿಳಿದುಕೊಳ್ಳುವುದರಿಂದಾಗಲಿ ಪ್ರಗತಿಯಾಗುವುದಿಲ್ಲ. ಅದನ್ನು ಕೃತಿಯಲ್ಲಿ ತರುವುದಕ್ಕೆ ಮಹತ್ವ ಕೊಡಬೇಕು. ನಮ್ಮ ಸಂಕುಚಿತ ಮನಸ್ಸನ್ನು ವಿಶಾಲಗೊಳಿಸುವುದು, ನಮ್ಮ ಸ್ವಾರ್ಥಪೂರ್ಣ ವ್ಯಕ್ತಿತ್ವವನ್ನು ನಿಸ್ವಾರ್ಥಗೊಳಿಸುವುದೇ ನಿಜವಾದ ವೇದಾಂತದ ಮರ್ಮವಾಗಿರುತ್ತದೆ. ಕೇವಲ ತತ್ವಜ್ಞಾನದಿಂದ ವಿಚಾರವು ನಿಶ್ಚಿತವಾಗುವುದಿಲ್ಲ. ಅದಕ್ಕಾಗಿ ಸಾಧನೆ ಮಾಡಬೇಕಾಗುತ್ತದೆ. ಜಗತ್ತನ್ನು ಸುಧಾರಿಸುವ ನಾದಕ್ಕೆ ಬೀಳಬಾರದು. ನಮ್ಮನ್ನು ನಾವು ಸುಧಾರಿಸಿಕೊಳ್ಳಬೇಕು. ಅಂದರೆ ಆ ಪ್ರಮಾಣದಲ್ಲಿ ಜಗತ್ತು ಸುಧಾರಿಸಿದಂತೆ. ನಾವು ಸುಧಾರಿಸದಿದ್ದರೆ ಜಗತ್ತು ಸುಧಾರಿಸಿದಂತೆ ಆಗುವುದಿಲ್ಲ. ವಸ್ತು ಸುಖದ ಸಾಧನೆಯಾಗಿದ್ದು ಭ್ರಮೆಯಿಂದ ಅದನ್ನು ನಾವು ಸುಖರೂಪವೆಂದು ತಿಳಿಯುತ್ತೇವೆ. ಇದರ ಪರಿಣಾಮವೇನೆಂದರೆ ವಸ್ತುವಿನ ಸಹಾಯದಿಂದ ಸುಖ ಪಡೆಯುವ ಬದಲು ಆ ವಸ್ತುಗಳನ್ನೇ ಹೆಚ್ಚಿಗೆ ಹೆಚ್ಚಿಗೆ ಸಂಪಾದಿಸುತ್ತೇವೆ ಹಾಗೂ ಕೊನೆಗೆ ದುಃಖಿಯಾಗುತ್ತೇವೆ. ಕರ್ಮವನ್ನು ಪ್ರಾರಂಭ ಮಾಡುವಾಗ ಫಲ ಸಿಗುತ್ತದೆಯೋ ಅಥವಾ ಇಲ್ಲವೋ ಎಂಬ ಚಿಂತೆ ಹಾಗೂ ದುಃಖವಾಗುತ್ತದೆ. ಕರ್ಮ ಮಾಡುವಾಗ ಚಿತ್ತವು ಫಲದ ಕಡೆಗೆ ತೊಡಗುವುದರಿಂದ ಕರ್ಮದ ಶ್ರಮವಾಗುತ್ತದೆಂದು ದುಃಖವಾಗುತ್ತದೆ. ಕರ್ಮ ಮುಗಿದು ಫಲವು ಪ್ರಾಪ್ತವಾಗದಿದ್ದರೆ ದುಃಖವಾಗುತ್ತದೆ. ಫಲಪ್ರಾಪ್ತವಾದರೂ ಅದರಿಂದ ಹೊಸ ಆಶೆ ಉತ್ಪನ್ನವಾಗಿ ಆ ಆಶೆಯು ಫಲಪ್ರಾಪ್ತವಾದದ್ದರ ಆನಂದವನ್ನು ನಾಶ ಮಾಡುತ್ತದೆ. ಆದ್ದರಿಂದ ದುಃಖವಾಗುತ್ತದೆ. ತಾತ್ಪರ್ಯವೇನೆಂದರೆ ಅಥದಿಂದ ಇತಿಯವರೆಗೆ ದುಃಖವೇ ನಮ್ಮ ಪದರಿನಲ್ಲಿ ಬೀಳುತ್ತದೆ. ಇದಕ್ಕಾಗಿ ಫಲದ ಅಪೇಕ್ಷೆ ಬಿಟ್ಟು ಕರ್ಮ ಮಾಡತೊಡಗಿದೆವೆಂದರೆ ಆ ಕರ್ಮ ಮಾಡುತ್ತಿರುವಾಗಲೂ ಮನಸ್ಸಿಗೆ ಸಮಾಧಾನ ಪ್ರಾಪ್ತವಾಗುತ್ತದೆ. ಆದ್ದರಿಂದ ಪರಮಾರ್ಥದಲ್ಲಿ ನಗದು ವ್ಯವಹಾರವಿರುತ್ತದೆ, ಉದ್ರಿ ಇರುವುದಿಲ್ಲ. ಇದೇ ಸರ್ವಸಂತರ ಅಭಿಪ್ರಾಯವಾಗಿರುತ್ತದೆ. ಇಂದಿನ ಮುಖ್ಯ ವಿಚಾರ, ಹೆಚ್ಚಿಗೆ ಓದಬೇಡಿರಿ, ಓದಿದ್ದನ್ನು ಮನನ ಮಾಡಿರಿ ಹಾಗೂ ಅದನ್ನು ಕೃತಿಯಲ್ಲಿ ತನ್ನಿರಿ. ಸದ್ಗುರುನಾಥ ಮಹಾರಾಜ್ ಕಿ ಜೈ. ಜೈ ಜೈ ರಘುವೀರ ಸಮರ್ಥ.
ಆತ್ಮೀಯರೇ ನಮಸ್ಕಾರ. JYOTISHYA DAARI DEEPA YouTube ಚಾನಲ್ಗೆ ಸ್ವಾಗತ. ಈ ಕೂಡಲೇ ನಮ್ಮ JYOTISHYA DAARI DEEPA YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಮುಂದಿನ ನೋಟಿಫಿಕೇಷನ್ಗಾಗಿ ಬೆಲ್ ಬಟನನ್ನು ತಪ್ಪದ ಕ್ಲಿಕ್ ಮಾಡಿರಿ.